ನಮಸ್ತೆ ಸ್ನೇಹಿತರೆ, Divine Jagattu ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನಾನು ಶರತ್ ಮಾತಾಡ್ತಾ ಇದ್ದೀನಿ. ಕೆಲಸದ ಅಭಾವದಿಂದ ನನಗೆ ಸರಿಯಾದ ಸಮಯಕ್ಕೆ ವಿಡಿಯೋವನ್ನು ಮಾಡೋದಕ್ಕಾಗ್ತಾ ಇಲ್ಲ, ದಯವಿಟ್ಟು ಕ್ಷಮಿಸಿ. ಇವತ್ತು ನಾನು ನಾಗದೋಷ ಅಥವಾ ರಾಹು ಪ್ರಭಾವ, ಜಾತಕದಲ್ಲಿರುವಂಥ ರಾಹು ಪ್ರಭಾವದ ಬಗ್ಗೆ ಮಾತಾಡ್ತೀನಿ. ನೀವು ಮೊದಲನೇ ಬಾರಿಗೆ ಈ ಚಾನಲ್ನ ವೀಕ್ಷಣೆ ಮಾಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ವಿಡಿಯೋವನ್ನು ನೋಡಿಬಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ಗಳು ಬಹಳ ಮುಖ್ಯ ಆಗುತ್ತೆ. ಏಕೆಂದರೆ ಕೆಲವು ನಿಮ್ಮ ಅನಿಸಿಕೆಗಳನ್ನು ನೀವು ಕಮೆಂಟ್ ಮುಖಾಂತರ ತಿಳಿಸಿದರೆ ಮುಂಬರುವ ವಿಡಿಯೋಗಳನ್ನು ನಿಮ್ಮ ಅನಿಸಿಕೆಯ ಪ್ರಕಾರ ನಾನು ಮಾಡಬಹುದು. ಸ್ನೇಹಿತರೆ, ಸಹಜವಾಗಿ ನೀವೆಲ್ಲಾದರೂ ಸಮಸ್ಯೆಗಳನ್ನು ಕೇಳೋದಕ್ಕೆ ಹೋದಾಗ ನಾಗದೋಷ ಅನ್ನುವ ಒಂದು ಉಲ್ಲೇಖ ಹೆಚ್ಚಾಗಿ ಇರುತ್ತೆ. ಸೊ ಇಲ್ಲಿ ಹಾಗಾದರೆ ನಾಗದೋಷ ಅಂದರೆ ಏನು, ಹೇಗೆ ಬರುತ್ತೆ, ಯಾಕೆ ಅದರಿಂದ ಇಷ್ಟೊಂದು ಸಮಸ್ಯೆ ಅನ್ನೋದು ಹಲವರಲ್ಲಿ ಗೊಂದಲಗಳಿದೆ. ಸೊ ಇಲ್ಲಿ ಎರಡು ಪ್ರಕಾರವಾಗಿ ನಿಮಗೆ ನಾಗದೋಷ ಅಥವಾ ರಾಹು ಪ್ರಭಾವ ಅದು ಎಫೆಕ್ಟ್ ಆಗುತ್ತೆ. ಒಂದು ವ್ಯಕ್ತಿಯ ಆತ್ಮಕ್ಕೆ ಸಂಬಂಧಪಟ್ಟಿದ್ದು, ಇನ್ನೊಂದು ವ್ಯಕ್ತಿಯ ಶರೀರಕ್ಕೆ ಸಂಬಂಧಪಟ್ಟಿದ್ದು. ಹಾಗಾದರೆ ಇಲ್ಲಿ ಆತ್ಮಕ್ಕೆ ಸಂಬಂಧಪಟ್ಟಂಥ ನಾಗದೋಷ ಅಥವಾ ರಾಹುವಿನ ಪ್ರಭಾವ ಅಂದರೆ ಏನು ಅಂತ ಹೇಳಿದ್ರೆ, ನೋಡಿ, ನಾನು ಹಿಂದಿನ ಹಲವಾರು ವಿಡಿಯೋಗಳಲ್ಲಿ ವ್ಯಕ್ತಿಯ ಗತ ಜನ್ಮದ ನೆನಪುಗಳ ಬಗ್ಗೆ ಉಲ್ಲೇಖ ಮಾಡಿದ್ದೀನಿ. ಅಂದರೆ ಒಬ್ಬ ವ್ಯಕ್ತಿ ಒಂದು ಜನ್ಮದಲ್ಲಿ ಹುಟ್ಟಿ ಅವನು ನಾನಾ ರೀತಿ ಸಮಸ್ಯೆಗಳನ್ನು ಎದುರಿಸ್ತಾನೆ. ಉದಾಹರಣೆಗೆ ಈಗ ನಾನು ಹಿಂದಿನ ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಕೆಲವು ಉದಾಹರಣೆಗಳನ್ನು ಕೊಟ್ಟಿದ್ದೀನಿ. ಆದರೂ ಕೆಲವು ಉದಾಹರಣೆಗಳ ಪ್ರಕಾರ ಮಾತಾಡೋದಾದರೆ, ಈಗ ಒಬ್ಬ ವ್ಯಕ್ತಿ ಹಿಂದಿನ ಜನ್ಮದಲ್ಲಿ ಹುಟ್ಟಿದ್ದ ಅಥವಾ ಹೆಣ್ಣಾಗಿ ಹುಟ್ಟಿರ್ಬೋದು. ಆ ಹೆಣ್ಣು ತನ್ನ ಹುಟ್ಟಿನಿಂದ ಕೊನೆಯ ಉಸಿರು ತನಕ ಬೇರೆ ಬೇರೆ ರೀತಿ ಸಮಸ್ಯೆಗಳನ್ನು ಎದುರಿಸ್ತಾಳೆ. ಒಂದು ಮಾನಸಿಕವಾಗಿ ಸಮಸ್ಯೆಗಳನ್ನು ಎದುರಿಸೋ ರೀತಿಯಲ್ಲಿ ದೈಹಿಕವಾಗಿ ಬೇರೆಯವರಿಂದ ಶೋಷಿತೆಗೆ ಒಳಗಾಗಿರ್ತಾಳೆ. ಅವಳನ್ನು ಬೇರೆ ಯಾರಾದರೂ ಮಾನಭಂಗಕ್ಕೆ ಪ್ರಯತ್ನ ಪಟ್ಟಿರ್ಬೋದು ಅಥವಾ ತುಂಬ ನಿಷ್ಠುರವಾಗಿ ಅವಳನ್ನು ನಡ್ಸ್ಕೊಂಡಿರ್ಬೋದು. ಹೀಗೆ ಈ ಎಲ್ಲ ನೆನಪುಗಳು ಕೂಡ, ಗತಜನ್ಮದ ನೆನಪುಗಳು ಯಾವುದು ಅವಳ ಮನಸ್ಸಿಗೆ ಆಗಬಾರ್ದು ಅಂತ ಅನಿಸಿತ್ತು ಅದೆಲ್ಲವೂ ಕೂಡ ನಡೆದಾಗ ತನ್ನ ಆತ್ಮದ ನೆನಪಿನ ಶಕ್ತಿಯಲ್ಲಿ ಹಾಗೆ ಗಟ್ಟಿಯಾಗಿ ಉಳಿದು ಬಿಡುತ್ತೆ.
ಆ ಉಳಿದಂಥ ನೆನಪುಗಳು ಮತ್ತೆ ಪುನಃ ಆ ವ್ಯಕ್ತಿ ನಂತರದ ಜನ್ಮದಲ್ಲಿ ಹುಟ್ಟಿ ಬಂದಾಗ ಅಲ್ಲೇನಾಗುತ್ತೆ, ಅದು ತನಗೆ ಗೊತ್ತಿಲ್ಲದಂತೆ ಆ ನೆನಪಿನ ಒಂದು ಸಮಸ್ಯೆಗಳು ಈ ಜನ್ಮದಲ್ಲಿ ಕೂಡ ಕಾಡೋದಕ್ಕೆ ಶುರುವಾಗುತ್ತೆ. ಸೊ ಇದನ್ನು ಅಂದರೆ ಆತ್ಮಕ್ಕೆ ಸಂಬಂಧಪಟ್ಟಂಥ ರಾಹು ಪ್ರಭಾವ ಅಂತ ಹೇಳಬೇಕಾಗುತ್ತೆ. ಸೊ ಹಾಗಾಗಿ ಆ ಸಮಸ್ಯೆಗೆ ಕೂಡ ಖಂಡಿತವಾಗ್ಲೂ ಪರಿಹಾರ ಇದೆ. ಅದಲ್ಲದೆ ಈಗ ಶರೀರಕ್ಕೆ ಸಂಬಂಧಪಟ್ಟಂಥ ನಾಗದೋಷ ಅಂದರೆ ಏನು, ನಾಗದೋಷ ಅಂತ ಹೇಳಿದ್ರೆ ಹೇಗೆಲ್ಲ ಬರುತ್ತೆ ಅಂತ ಹೇಳಿದ್ರೆ, ನಾನು ನಿಮಗೆ ಹಿಂದಿನ ನನ್ನ ಮೊದಲನೇ ವಿಡಿಯೋದಲ್ಲಿ ಒಬ್ಬ ವ್ಯಕ್ತಿಗೆ ಸಂಬಂಧಪಟ್ಟಂಥ ಹಲವಾರು ದೈವ ದೇವರಗಳ ಬಗ್ಗೆ ಉಲ್ಲೇಖ ಮಾಡಿದ್ದೀನಿ. ಮೊದಲನೇದು ಮೂಲ ಭಗವಂತ ಅಥವಾ ಮೂಲದೇವರು. ಆ ಮೂಲದೇವರ ಒಂದು ಸ್ಥಾನದಲ್ಲೂ ಕೂಡ ನಾಗಗಳು ಇದ್ದೇ ಇರುತ್ತೆ. ಅದಲ್ಲದೆ ಆತ್ಮದೇವರು ಅಂತ ಹೇಳಿದಾಗ ಆತ್ಮದೇವರ ಸ್ಥಾನದಲ್ಲೂ ನಾಗಗಳು ಇದ್ದೇ ಇರುತ್ತೆ. ಮನೆ ದೇವರು ಅಂತ ಹೇಳಿದಾಗ ಆ ಮನೆ ದೇವರ ಸ್ಥಾನದಲ್ಲೂ ನಾಗಗಳು ಇದ್ದೇ ಇರುತ್ತೆ. ಕುಲದೇವರು ಅಂತ ಬಂದಾಗ ಕುಲದೇವರ ಸ್ಥಾನದಲ್ಲೂ ನಾಗಗಳಿದ್ದೇ ಇರುತ್ತೆ. ಸ್ಥಳದೇವರು ಅಂತ ಹೇಳಿದಾಗ ಸ್ಥಳದೇವರ ಸ್ಥಾನದಲ್ಲೂ ನಾಗಗಳು ಇದ್ದೇ ಇರುತ್ತೆ. ಗ್ರಾಮದೇವರು ಅಂತ ಬಂದಾಗ ಗ್ರಾಮದೇವರ ಸ್ಥಾನದಲ್ಲೂ ನಾಗಗಳು ಇದ್ದೇ ಇರುತ್ತೆ. ಅದಲ್ಲದೆ ನೀವು ನಂಬಿ ನಡೆದು ಬಂದಂಥ ದೈವ ದೇವರ ಸ್ಥಾನ ಅಂತ ಹೇಳಿದಾಗ ಆ ಸ್ಥಾನದಲ್ಲೂ ನಾಗಗಳು ಇದ್ದೇ ಇರುತ್ತೆ. ನಿಮ್ಮ ನಿಮ್ಮ ಇಷ್ಟ ದೇವರ ಸ್ಥಾನದಲ್ಲೂ ನಾಗಗಳು ಇದ್ದೇ ಇರುತ್ತೆ. ನಿಮ್ಮ ನಿಮ್ಮ ಕ್ಷೇತ್ರ ದೇವರ ಸ್ಥಾನದಲ್ಲೂ ನಾಗಗಳು ಇದ್ದೇ ಇರುತ್ತೆ. ಸೀಮೆ ದೇವರ ಸ್ಥಾನದಲ್ಲೂ ನಾಗಗಳು ಇದ್ದೇ ಇರುತ್ತೆ. ಜನ್ಮಾಂತರದಲ್ಲಿ ದೃಷ್ಟಿ ಇಟ್ಟಂಥ ದೈವ ದೇವರು ಅಂದರೆ ಒಂದು ಜನ್ಮದಿಂದ ಇನ್ನೊಂದು ಜನ್ಮದ ಅಂತರ, ಈ ಪ್ರತಿ ಜನ್ಮ ಜನ್ಮಗಳಲ್ಲಿ ನೀವು ಆರಾಧನೆ ಮಾಡಿಕೊಂಡು ಬಂದಂಥ ಎಲ್ಲ ದೈವ ದೇವರ ಸ್ಥಾನದಲ್ಲೂ ನಾಗಗಳು ಇದ್ದೇ ಇರುತ್ತೆ. ಇದೇ ಎಲ್ಲ ಮೂಲದ ನಾಗಗಳು. ಸರಳವಾಗಿ ನಿಮಗೆ ಅರ್ಥ ಆಗೋ ರೀತಿ ಹೇಳಬೇಕು ಅಂದರೆ, ನೀವು ಯಾವುದೇ ಒಂದು ದೇವಸ್ಥಾನಕ್ಕೆ ಹೋದರೂ ಕೂಡ ನೀವು ನಾಗನ ಶಿಲೆಯನ್ನು ಅಥವಾ ನಾಗನ ಸ್ಥಾನವನ್ನು ಪ್ರತಿಯೊಂದು ಜಾಗದಲ್ಲೂ ನೀವು ನೋಡ್ಬೋದು. ಹಾಗಾಗಿ ಇಲ್ಲಿ ನೀವು ನಾಗದೋಷ ಅಂತ ಉಲ್ಲೇಖ ಮಾಡಬೇಕಾದ್ರೆ ಅಥವಾ ಸಮಸ್ಯೆ ನಿಮಗೆ ಎಲ್ಲಿಂದ ಆಗ್ತಿದೆ ಅಂತ ಹೇಳಿದಾಗ ನಿಖರವಾದ ಮೂಲದಿಂದಲೇ ಆ ನಾಗದೋಷವನ್ನು ಉಲ್ಲೇಖ ಮಾಡಬೇಕಾಗುತ್ತೆ. ಏಕೆಂದರೆ ನಾಗದೋಷ ಇದೆ ಅಂತ ಹೇಳಿ ನೀವು ಕುಕ್ಕೆ ಸುಬ್ರಹ್ಮಣ್ಯಕ್ಕೋ ಅಥವಾ ಕುಡುಪು ಕ್ಷೇತ್ರಕ್ಕೋ ಅಥವಾ ತೋಕೂರು ಕ್ಷೇತ್ರಕ್ಕೋ ಅಥವಾ ಇನ್ಯಾವುದೋ ಒಂದು ನಾಗನ ಸನ್ನಿಧಾನಕ್ಕೋ, ಅಂದರೆ ನಿಮಗೆ ಕಾಳಹಸ್ತಿ ಇದೆ, ಹಾಗೆ ನಾಗನಿಗೆ ಸಂಬಂಧಪಟ್ಟಂಥ ಹಲವಾರು ಕ್ಷೇತ್ರಗಳಿದೆ. ಆ ಯಾವುದೇ ಒಂದು ಕ್ಷೇತ್ರಕ್ಕೆ ನೀವು ಹೋಗಿ ನಾಗದೋಷ ಪರಿಹಾರವನ್ನು ಮಾಡಿದ ಕೂಡಲೇ ಸಮಸ್ಯೆ ಪರಿಹಾರ ಆಗೋದಿಲ್ಲ. ನಾಗನ ಮೂಲ ಯಾವ ಮೂಲದಿಂದ ಅಥವಾ ಯಾವ ಮೂಲದ ನಾಗನಿಂದ ನಿಮಗೆ ದೋಷ ಆಗ್ತಿದೆ ಅನ್ನೋದರ ಒಂದು ಉಲ್ಲೇಖ ಮಾಡಿದಾಗ ಮಾತ್ರ, ಅಂದರೆ ಅದರ ವಿಚಾರ ತಿಳಿದು ಅದಕ್ಕೆ ಸಂಬಂಧಪಟ್ಟ ಹಾಗೆ ನೀವು ಸಂಕಲ್ಪ ಮಾಡಿ ಪರಿಹಾರವನ್ನು ಮಾಡಿದಾಗ ಮಾತ್ರ ನಿಮಗೆ ನಾಗದೋಷ ಪರಿಹಾರ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಅದಲ್ಲದೆ ಈಗ ಹೆಚ್ಚಾಗಿ ನಿಮಗೆ ನಾಗದೋಷ ಅಂತ ಬರೋದು ಜಾಗದಿಂದ, ಅಂದರೆ ನೀವು ವಾಸ ಇರುವಂಥ ಜಾಗ ಅಥವಾ ನಿಮಗೆ ಸಂಬಂಧಪಟ್ಟಂಥ ಒಂದು ಕೃಷಿ ಭೂಮಿ, ಇದರ ಬಗ್ಗೆನೂ ಕೂಡ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದುಂಟು. ಅಂದರೆ ನೀವಿರುವ ಜಾಗ ಅಂತ ಹೇಳಿದ್ರೆ ನೀವಿರುವ ಸ್ಥಳದಲ್ಲಿ ನಾಗನ ಹತ್ಯೆಗಳು ಅದು ನೀವೇ ಮಾಡಿರಬೇಕು ಅಂತಲೂ ಇಲ್ಲ. ನಿಮ್ಮಿಂದ ಹಿಂದೆ ಅಂದರೆ ನೀವು ಆ ಜಾಗಕ್ಕೆ ಬರುವುದಕ್ಕಿಂತ ಮುಂಚೆ ಬೇರೆ ಯಾರಾದರೂ ಆ ಸ್ಥಳದಲ್ಲಿ ನಾಗನ ಹತ್ಯೆಯನ್ನು ಮಾಡಿದ್ದಿದ್ರೆ ಅಥವಾ ನಾಗನ ಸಂಬಂಧ ಸಮಸ್ಯೆಗಳು ಆ ಜಾಗದಲ್ಲಿ ಆಗಿದ್ದರೆ ಅದು ನೀವು ಬಂದ ನಂತರ ನಿಮಗೂ ಕೂಡ ಆ ಭೂಮಿಯಿಂದ ಕ್ಯಾರಿ ಫಾರ್ವರ್ಡ್ ಆಗುತ್ತೆ. ಅದಲ್ಲದೆ ಬರೀ ಇಲ್ಲಿ ನಾಗನಿಗೆ ಸಂಬಂಧಪಟ್ಟ ಹಾಗೆ ಬರೀ ನಾಗದೋಷ ಅಂತ ಹೇಳಿದ ಕೂಡಲೇ ನಾಗ ಹತ್ಯೆ ಆಯಿತು, ಆ ಹತ್ಯೆ ಆದ ಕಾರಣಕ್ಕೆ ನೀವು ಸರ್ಪ ಸಂಸ್ಕಾರವನ್ನು ಅಥವಾ ಆಶ್ಲೇಷ ಬಲಿಯನ್ನು ಮತ್ತು ಇನ್ಯಾವುದೋ ಒಂದು ಕಾರ್ಯವನ್ನು ಮಾಡಿ ಬರ್ತೀರಿ. ಆದರೆ ಅದು ಶರೀರಕ್ಕೆ, ನಾಗನ ಶರೀರಕ್ಕೆ ಸಂಬಂಧಪಟ್ಟಿದ್ದಾಯಿತು. ಆದರೆ ಇಲ್ಲಿ ಪರಿಹಾರ ಅಂತ ಮಾಡಬೇಕಾದ್ರೆ ಅದರ ಆತ್ಮಕ್ಕೆ ಕೂಡ, ಹತ್ಯೆಯಾದಂಥ ನಾಗನ ಆತ್ಮಕ್ಕೂ ಕೂಡ ಮೋಕ್ಷ ಸಿಗದಿಲ್ಲದಾಗ ನಮಗೆ ನಾನಾ ರೀತಿ ಸಮಸ್ಯೆಗಳು ಎದುರಾಗುತ್ತೆ. ನಾನಾ ರೀತಿ ಸಮಸ್ಯೆಗಳು ಅಂದರೆ ಹೆಚ್ಚಾಗಿ ಇಲ್ಲಿ ನೀವು ಇದ್ರ ಪ್ರಕಾರ ಈಗ ಕೆಲವರು ಹೇಳ್ತಾರೆ, ಅಂದರೆ ಕೆಲವು ಹೆಂಗಸರಿಗೆ ಈ ಒಂದು ಪಿರಿಯಡಿಕಲ್ ಪ್ರಾಬ್ಲಮ್ ಏನು PCOD ಅಂತ ಹೇಳ್ತೀವಿ, ಅಥವಾ ಗರ್ಭಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳು, ಸಂತಾನ ಆಗದೇ ಇರುವಂಥದ್ದು, ಅಥವಾ ನರದೌರ್ಬಲ್ಯಕ್ಕೆ ಸಂಬಂಧಪಟ್ಟಿರುವಂಥದ್ದು, ಅಥವಾ ಮಾನಸಿಕವಾಗಿ ಕಾಯಿಲೆಗೆ ಸಂಬಂಧಪಡುವಂಥದ್ದು, ಇದೆಲ್ಲವೂ ಕೂಡ ನಾಗನ ಸಂಬಂಧ ಮತ್ತು ಚರ್ಮ ರೋಗಕ್ಕೆ, ಚರ್ಮ ವ್ಯಾಧಿಗೆ ಸಂಬಂಧಪಟ್ಟದ್ದು, ಇದೆಲ್ಲವೂ ಕೂಡ ನಾಗನಿಗೆ ಸಂಬಂಧಪಟ್ಟ ಹಾಗೆ. ಹಾಗಾಗಿ ನೀವು ಅದಕ್ಕೆ ಎಷ್ಟೇ ಟ್ರೀಟ್ಮೆಂಟ್ ತಗೊಂಡ್ರು ಅಥವಾ ಬೇರೆ ಬೇರೆ ಸಮಸ್ಯೆಯನ್ನು ಪರಿಹಾರ ಮಾಡಿದರೂ ಕೂಡ ನಿಖರವಾಗಿ ನಾಗದೋಷದ ಮೂಲವನ್ನು ತಿಳಿಯದೆ ಮಾಡಿದಾಗ ನಿಮಗೆ ಆ ಸಮಸ್ಯೆ ಪರಿಹಾರ ಆಗೋದು ಸಾಧ್ಯನೇ ಇಲ್ಲ. ಅದಕ್ಕೋಸ್ಕರ ಅದನ್ನು ಸರಿಯಾದ ಕ್ರಮದಲ್ಲಿ ನೀವು ತಿಳ್ಕೊಂಡು ಪರಿಹಾರವನ್ನು ಮಾಡಿದಾಗ ಮಾತ್ರ ನಿಮಗೆ ನಾಗದೋಷ ಪರಿಹಾರ ಆಗುತ್ತೆ. ಇನ್ನು ಕೆಲವು ಹಂತದಲ್ಲಿ ಹೇಗಾಗುತ್ತೆ ಅಂತ ಹೇಳಿದ್ರೆ, ನಾವು ವಾಸ ಇರುವಂಥ ಮನೆ, ಕೆಲವರು ಗೊತ್ತಿಲ್ಲದೆ ಮನೆ ಕಟ್ಬಿಡ್ತಾರೆ. ಮನೆ ಕಟ್ಟಿದಂಥ ಸ್ಥಾನದಲ್ಲೂ ಕೂಡ ಅಂದರೆ ಆ ಅಡಿಭಾಗದಲ್ಲಿ ಯಾವುದೋ ನಾಗನ ಶಿಲೆ ಮೊದಲು ಪೂರ್ವದಲ್ಲಿತ್ತು, ನಿಮ್ಗೆ ಗೊತ್ತಿಲ್ಲ, ಮಣ್ಣಡಿಯಾಗಿ ಹೋಗಿದೆ, ಫೌಂಡೇಶನ್ ಮಾಡಿದ್ವಿ, ಮನೆ ಕಟ್ಟಿದ್ವಿ. ಆ ಮನೆಯಲ್ಲಿ ವಾಸ್ತು ಪ್ರಕಾರನೇ ನೀವು ಮನೆ ಕಟ್ಕೊಳ್ಳಿ. ವಾಸ್ತು ಪ್ರಕಾರ ಮನೆ ಕಟ್ಟಿದರೂ ಕೂಡ ನಾಗನ ಸಮಸ್ಯೆ ನಿಮ್ಮನ್ನು ಕಾಡದೆ ಬಿಡೋದೇ ಇಲ್ಲ. ಅರ್ಥ ಆಯ್ತಾ? ಹೀಗೆಲ್ಲ ನಿಮಗೆ ಬೇರೆ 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 ಮೂಲಗಳಿಂದ ಅಂದರೆ ಅದನ್ನು ಪ್ರಶ್ನಾ ಚಿಂತನೆಯಲ್ಲಿ ನಿಖರವಾಗಿ ಹೇಳೋದಕ್ಕೆ ಸಾಧ್ಯ ಆಗುತ್ತೆ. ಯಾಕಂದರೆ ನಾನು ಹಿಂದಿನ ವಿಡಿಯೋದಲ್ಲಿ ಮೊದಲೇ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ, ಸ್ಥಳದಿಂದ ಸ್ಥಳಕ್ಕೆ, ವ್ಯಕ್ತಿಯಿಂದ ವ್ಯಕ್ತಿಗೆ ನಿಮಗೆ ಈ ನಾಗದೋಷದ ಮೂಲ ಅನ್ನೋದು ವ್ಯತ್ಯಾಸ ಆಗುತ್ತೆ. ಹಾಗಾಗಿ ಇವತ್ತು ತಿಳಿಸಿದಂಥ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಖಂಡಿತವಾಗ್ಲೂ ಇದನ್ನು ಕಮೆಂಟ್ ಮಾಡಿ ಸ್ನೇಹಿತರೆ ಅಂತ ಕೇಳ್ತೀನಿ. ಅದಲ್ಲದೆ ಈ ವಿಡಿಯೋನ ಅತಿ ಹೆಚ್ಚು ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಬಂಧುಗಳಿಗೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ ಸ್ನೇಹಿತರೆ.